Janardhana Reddy ಬಿಜೆಪಿ ಸೇರಿದ್ರೂ ಕೂಡ ದೂರವಾಗದ ಮುನಿಸು. ಬಿಜೆಪಿಯಲ್ಲಿ ಒಂದಾದ್ರೂ ಕುಟುಂಬದಲ್ಲಿ ದೂರ ದೂರ. ಸಹೋದರನ ವಿರುದ್ಧ ಸೋಮಶೇಖರ್ ರೆಡ್ಡಿ ಮುನಿಸ್ಕೊಂಡಿದ್ದಾರೆ. ಬಳ್ಳಾರಿ ನಾಯಕರಿಂದ ಕೆಆರ್ಪಿಪಿ ಬಿಜೆಪಿ ಜಂಟಿ ಸಮಾವೇಶ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಗೈರಾಗಿದ್ದಾರೆ. ಬಳ್ಳಾರಿ ನಗರ ಕ್ಷೇತ್ರದಲ್ಲಿ ಸೋಮಶೇಖರ್ ರೆಡ್ಡಿ ಸ್ಪರ್ಧಿಸಿದ್ರು. ಕೆಆರ್ಪಿಪಿ ಪಕ್ಷದಿಂದ Janardhana Reddy ಪತ್ನಿ ಲಕ್ಷ್ಮೀ ಅರುಣಾ ಸ್ಪರ್ಧೆ. ತಮ್ಮ ಸೋಲಿಗೆ Janardhana Reddy ಕಾರಣ ಅನ್ನೋ ಸಿಟ್ಟು ಸೋಮಶೇಖರ್ ರೆಡ್ಡಿ ಅವರಿಗೆ ಈಗಲೂ ಕೂಡ ಇದೆ. Janardhana Reddy ಪಕ್ಷ ಸೇರಿದ್ರೂ ಕೂಡ ಸೋಮಶೇಖರ್ ರೆಡ್ಡಿ ಬರ್ತಾ ಇಲ್ಲ. Janardhana Reddy ಬಿಜೆಪಿ ಸೇರ್ಪಡೆಯಾಗಿದ್ರೂ ಕೂಡ ಕುಟುಂಬದ ಮುನಿಸು ದೂರ ಆಗಿಲ್ಲ. ಸೋಮಶೇಖರ್ ರೆಡ್ಡಿ ತಮ್ಮ ಮುನಿಸಿನಿಂದ ಹೊರಗೆ ಬಂದಿಲ್ಲ. ಬಳ್ಳಾರಿ ನಾಯಕರಿಂದ ಕೆಆರ್ಪಿಪಿ ಬಿಜೆಪಿ ಜಂಟಿ ಸಮಾವೇಶ ನಡೀತು. ಆ ಕಾರ್ಯಕ್ರಮಕ್ಕೆ ಸೋಮಶೇಖರ್ ರೆಡ್ಡಿ ಗೈರಾಗಿದ್ದಾರೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಸೋಮಶೇಖರ್ ರೆಡ್ಡಿ ಅವರ ಸೋಲಿಗೆ ಪ್ರಯತ್ನ ಜೋರಾಗಿ ನಡೆದಿತ್ತು. ಅದರಂತೆಯೇ ಅವರು ಸೋಲು ಕಂಡಿದ್ರು. ಆ ಕೋಪ ಸೋಮಶೇಖರ್ ರೆಡ್ಡಿ ಅವರಲ್ಲಿ ಕಡಿಮೆಯಾಗಿಲ್ಲ. ಬಿಜೆಪಿಗೆ ಬಂದ್ರು, ಬಿಜೆಪಿ ಪಕ್ಷ ಸೇರಿದ್ರು ಕೂಡ ಕುಟುಂಬದಲ್ಲಿರೋ ಮನಸ್ತಾಪ ಕಮ್ಮಿಯಾಗಿಲ್ಲ. Janardhana Reddy ಬಿಜೆಪಿ ಸೇರ್ಪಡೆಯಾಗಿದ್ದಾರೆ, ಮರಳಿ ಬಿಜೆಪಿ ಪಕ್ಷಕ್ಕೆ ವಾಪಸ್ ಬಂದಿದ್ದಾರೆ. ಆದರೆ ಕುಟುಂಬದಲ್ಲಿನ ಕಲಹ ಕಡಿಮೆಯಾಗಿಲ್ಲ. ಕಳೆದ ಬಾರಿ ತಮ್ಮ ಸ್ನೇಹಿತ ಮತ್ತು ಸಹೋದರರನ್ನ ಶತಾಯಗತಾಯ ಸೋಲಿಸಲೇಬೇಕು ಅಂತ ಕೆಆರ್ಪಿಪಿ ಪಕ್ಷದ ಮೂಲಕ Janardhana Reddy ಪ್ರಯತ್ನ ಪಟ್ಟಿದ್ರು. ಹಾಗೆ ಅದರಲ್ಲಿ ಯಶಸ್ವಿ ಕೂಡ ಆಗಿದ್ರು. ಸದ್ಯಕ್ಕೆ ಇರೋ ಮಾಹಿತಿ ಪ್ರಕಾರ ರಾಮುಲು ಮತ್ತು Janardhana Reddy ಅವರ ನಡುವಿನ ಸಂಬಂಧವೂ ಸದ್ಯಕ್ಕೆ ಹಳಸ್ಕೊಂಡೇ ಇದೆ. ಆದರೆ ಕ್ಯಾಮರಾ ಮುಂದೆ, ಮಾಧ್ಯಮದ ಮುಂದೆ, ಜನರ ಮುಂದೆ ಸುಮ್ಮನಿದ್ದಾರೆ ಅಂತ. ಆದರೆ ಸಹೋದರ ಸೋಮಶೇಖರ್ ರೆಡ್ಡಿ ನೇರವಾಗಿ ತಮ್ಮ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಸಮಾವೇಶಕ್ಕೆ ಬರದೆ ಗೈರಾಗೋದ್ರ ಮೂಲಕ ತಮ್ಮ ಮುನಿಸು ಹೊರಹಾಕಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.